ರೈಲ್ವೇಸ್ದು ಹೋದ ಶನಿವಾರ ಸೋಮಣ್ಣ ಅವರು ಒಂದು ಮೀಟಿಂಗ್ ಮಾಡಿದ್ರು. ಅದರಲ್ಲಿ ಕೋಲಾರ ಟು ವೈಟ್ ಫೀಲ್ಡ್ ಏನು ಒಂದು 2011ರಲ್ಲಿ ಏನು ಸ್ಯಾಂಕ್ಷನ್ ಆಗಿದೆಯೋ ಅದರದ್ದು ಏನು ಅಂದರೆ ಪ್ರಾಬ್ಲಮ್ ಏನಾಗಿದೆ ಅಂದರೆ 50-50%, 50% central government, 50% state government ದುಡ್ಡು ಹಾಕ್ಕೋಬೇಕು ಅಂತ, ಮತ್ತು ಲ್ಯಾಂಡ್ ಜಮೀನು ಸ್ಟೇಟ್ ಗೌರ್ಮೆಂಟ್ ಅವ್ರು ಅಕ್ವೈರ್ ಮಾಡಿಕೊಡ್ಬೇಕು ಅಂತ.
ಅಲ್ಲ ಸರ್.
ಸೊ ಅದು ಇನ್ನೂ ಆ ಹಂತದಲ್ಲಿದೆ. ಬಟ್ ಇವಾಗ ಬೋರ್ಡ್ ಅವ್ರು ಏನಂತಂದ್ರೆ ಅಂದರೆ 100% ನಾವೇ ಹಾಕ್ತೀವಿ ಬಂಡವಾಳ, ನೀವು ಲ್ಯಾಂಡ್ ಮಾತ್ರ ಕೊಡಿ ಅಂತ ಹೇಳಿದ್ದಾರೆ. ಆ ಒಂದು ಪ್ರಪೋಸಲ್ಲು ಅವರು ಸೋಮವಾರ ಇಲ್ಲ ಮಂಗಳವಾರ ಮೀಟ್ ಮಾಡಬೇಕು ಅವ್ರನ್ನೂ. ಈ ಮೂರು ರೈಲ್ವೇಸ್ದು ಮತ್ತು ಹೈವೇಸ್ದು ಇವೆರಡು ಪ್ರಪೋಸಲ್ ಇದೆ. ಇದ್ರ ಜೊತೆ ಒಂದು 2011-12ರಲ್ಲಿ ಇನ್ನೂ ಒಂದು ಎರಡು ಪ್ರಪೋಸಲ್ ಆಗಿದೆ. ಕೋಲಾರದಿಂದ ವಡಗೂರು, ವಡಗೂರಿಂದ Mulbagal, ಮುಳಬಾಗಿಲಿಂದ ನಂಗ್ಲಿ, ನಂಗ್ಲಿಯಿಂದ ಮದಘಟ್ಟ, ಅದು ಹಂಗೆ ಒಂದು ಅಲ್ಲಿಂದ ಒಂದು ರೈಲು ಕುಪ್ಪಂಗೆ ಕಡಪಕ್ಕೆ ಹೋಗುತ್ತೆ.
ಕಡಪ.
ಆಮೇಲೆ ಇನ್ನೊಂದು ಇದು ತಿರುಪತಿಗೆ ಹೋಗುತ್ತೆ. ಅದು ಏನು ಪ್ರಾಬ್ಲಮ್ ಆಗಿದೆ ಅಂದರೆ ಸ್ಟೇಟ್ ನಮ್ಮ ಗೌರ್ಮೆಂಟ್, ಕರ್ನಾಟಕ ಗೌರ್ಮೆಂಟ್ ಪ್ರಪೋಸಲ್ಸ್ ಅಕ್ಸೆಪ್ಟ್ ಮಾಡಿದೆ, ಆದರೆ ಆಂಧ್ರ ಗೌರ್ಮೆಂಟ್ ಇನ್ನೂ ಮಾಡಿಲ್ಲ. ಸೊ ಇವಾಗ TDP ಇರೋದಕ್ಕೆ ಇವಾಗ ಏನಾದರೂ ಒಂದು ಮಾತಾಡಿ ಒಂದು ಸೊಲ್ಯೂಷನ್ ಮಾಡೋಣ ಅಂತ ಕೂಡ ಅದು ಒಂದು ಮಾತು ಹೇಳಿದ್ದಾರೆ. ಪ್ರಪೋಸಲ್ಸ್ ಎರಡು ಇವಾಗ ಸೋಮವಾರ ಇಲ್ಲ ಮಂಗಳವಾರ ಕೊಡ್ತಾರೆ. ಆಮೇಲೆ ಇನ್ನೊಂದು ಶ್ರೀನಿವಾಸಪುರ ಟು ಮದನಪಲ್ಲಿ ಒಂದು, ಸೊ ಅದು ನೋಡಬೇಕು ಏನು ಅದು 11 11 11 12ರಲ್ಲಿ.
ಹ್ಞೂ. ತುಂಬ ಹಳೇದದು. ಬೇಡಿಕೆ ಅದು ಆಗಿರೋದು.
ಮತ್ತು ರೈಲ್ವೆ ಕೋಚ್ ಫ್ಯಾಕ್ಟ್ರಿ ಒಂದು ಮಾಡಬೇಕು ಅಂತಾರೆ, ಬಟ್ ಅದು ಪ್ರಪೋಸಲ್ ಇನ್ನೂ ಏನು 2014ರಲ್ಲಿ ಏನು ಮಾಡಿದ್ರು ಆ ಸ್ಥಿತಿಯಲ್ಲಿದೆ. ರೈಲ್ವೆ ಕೋಚ್ ಮಾಡೋ ಬದಲು ರೈಲ್ವೆ ಇದನ್ನು ಸ್ಪೇರ್ ಪಾರ್ಟ್ಸ್ ಇದು ಮಾಡೋಣ ಅಂತ, ವರ್ಕ್ಶಾಪ್ ಮಾಡೋಣ ಅಂತ ಅದು ಒಂದು ಪ್ರಪೋಸಲ್ ಇದೆ.
ವರ್ಕ್ಶಾಪ್ ಅಂತ ಹೇಳಿದ್ರು ಬೆಳಿಗ್ಗೆ.
ಅದು ಒಂದು ಮಾತಾಡಿದ್ವಿ ಸೋಮಣ್ಣ ಅವ್ರ ಹತ್ರ. ಅದು ಏನೇನು ಮಾಹಿತಿ ಕೊಡಿ ಅಂತ ನಮ್ಮ ಈ South Western Railways general manager ಹೇಳಿದ್ದಾರೆ. ಸೊ ಅದು ಶನಿವಾರ ಅಷ್ಟೊತ್ತಿಗೆ ಕೊಟ್ಟರೆ ಅದನ್ನು ಒಂದು ಪ್ರಪೋಸಲ್ ಎತ್ಕೊಂಡು ಹೇಳ್ತೇವೆ. ಅದು ಎಂಪ್ಲಾಯ್ಮೆಂಟ್ ಜನ್ರೇಟ್ ಆಗುತ್ತಾ ಅಂತ ಒಂದು ಕೇಳ್ತಾ ಇದ್ದಾರೆ ಯಾಕೆ ನಮ್ಮ ಯೂನಿಯನ್ ಮಿನಿಸ್ಟ್ರು.
ಹ್ಞೂ ಹ್ಞೂ.
ಸೊ ಅದು ಏನು ಪ್ರಪೋಸಲ್ ಅಂತ ಇವಾಗ ಇವರು DC ಅವರು ಒಂದು ಸಿನಾಪ್ಸಿಸ್ ಕೊಟ್ಟಿದ್ದಾರೆ, ಒಂದು 3-4 ಪೇಜು, ಅದು ಸಬ್ಮಿಟ್ ಮಾಡಿದ್ದೀವಿ ಅಲ್ಲಿ. ಸೊ ಅದ್ರ ಪ್ರಕಾರ ಏನೇನು ಮಾಡಬೇಕು ಅಂತ. ಬಟ್ ಈ ಬಜೆಟಲ್ಲಿ ಯಾಕಂದರೆ ಮೋಸ್ಟ್ಲಿ ಮಂತ್ ಎಂಡಲ್ಲೇ ಬಜೆಟ್ ಇದಾಗುತ್ತೆ, ಬಜೆಟ್ ಅಂತ ಇನ್ನೂ ಡೇಟ್ಸ್ ಫಿಕ್ಸ್ ಆಗಿಲ್ಲ ಅದು.
ಅದು 24ಕ್ಕೇನೋ ಬಜೆಟ್ ಅಂತ ಹೇಳ್ತಾ ಇದ್ದಾರೆ.
ಸೊ ಅದೆಲ್ಲ ಏನಾಗುತ್ತೆ ಅಂತ ಈ I cannot promise ಅಂತ ಹೇಳ್ತಾರೆ, because it is very near.
ಹ್ಞೂ ಹ್ಞೂ
So next year ಆದರೆ ಆಗುತ್ತೆ. ಬಟ್ ರಿಗಾರ್ಡಿಂಗ್ the highways ಅವೆಲ್ಲ ಆಗುತ್ತೆ. ಆಮೇಲೆ ಇದೊಂದು ಸ್ವಲ್ಪ ಸೀರಿಯಸ್ ಆಗಿ ನೋಡಿ ಅಂತ ಕೂಡ ಹೇಳಿದ್ದೀನಿ, ಕೋಲಾರ ಟು ವೈಟ್ ಫೀಲ್ಡ್.
ಹ್ಞೂ.
ಯಾಕೆಂದರೆ ಕೋಲಾರಿಂದ ಜನ ಹೋಗೋದು ಟ್ರೈನಲ್ಲಿ
ಅಲ್ಲ, ಅದು ಕಡಪ ಬೆಂಗಳೂರದು ಮಧ್ಯದಲ್ಲೇ ಬರೋದು. ಪಾರ್ಟ್ ಪಾರ್ಟ್ ಕೆಲಸ ಮುಗಿಸ್ಕೊಂಬೋದು ಬೇಕಾದ್ರೆ ಅದನ್ನು ಬೇಗ.
ಇದೇ ಬೇರೆ ಲೈನ್, ಇದೇ ಬೇರೆ ಪ್ರಪೋಸಲ್
ಕೋಲಾರಿಂದ ವೈಟ್ ಫೀಲ್ಡ್ ಮತ್ತು ಕೋಲಾರಿಂದ Mulbagal ಅದೆಲ್ಲ ಆಮೇಲೆ ಒಂದೇ ಸಲ ಬರ್ತದೆ ಅದೆಲ್ಲ. ಒಂದೇ ಲೈನಲ್ಲೇ ಬರೋದು.
ಅದೇ, ಇದು ಬೇರೆ ಪ್ರಪೋಸಲ್.
ಹಾಂ.
ಇದು ಒಂದು ಬೇಗ ಮಾಡಿಕೊಟ್ರೆ ಈಸಿ ಆಗುತ್ತೆ ಅಂತ.
ಅದು ಸರ್ವೆ ಆಗಿದೆ. ಅದು ಅರಬಿಕೊತ್ತನಲ್ಲಿ ರೈತರು ಭೂಮಿ ಕೊಡಲ್ಲ ಅಂತ ಗಲಾಟೆ ಮಾಡಿದಾಗ ಅದೊಂದು ಸಮಸ್ಯೆ, ಅದಕ್ಕೆ ಅವಾಗ ಇದಾಗಿದ್ದದು.
ಹಾಂ,
ಸರ್ವೆ ಕಂಪ್ಲೀಟ್ ಆಗಲಿಲ್ಲ ಅದು. ಈಗ ನೀವೆಲ್ಲ ಇರೋದ್ರಿಂದ ಅವ್ರ ಮನವೊಲಿಸಿ ಬೇಕಾದ್ರೆ ಮಾಡ್ಬೋದು ಅದನ್ನು.
ಅದೇ ಏನೋ ಒಂದು ಮಾಡಿದ್ರೆ ಒಂದು ಒಳ್ಳೇದಾಗುತ್ತೆ.
ಯಾಕಂದರೆ ಇವಾಗ ರೋಡಲ್ಲಿ ಹೋಗೋದು ಒಂದು ಟ್ರಾಫಿಕ್.
ಅವರೊಂದೇ, ಅದು ಒಂದೇ ಊರವರೇ ಗಲಾಟೆ ಮಾಡಿದ್ದು, ಅರಾಬಿಕ್ ಅವರು ಜಮೀನು ಕೊಡಲ್ಲ ಅಂದ್ಬಿಟ್ಟಿದ್ದಾನೆ.
ಹೌದು,
ಈಗ ಶ್ರೀನಿವಾಸ ಗೌಡರೆಲ್ಲ ಇದ್ದಾರೆ, ಅವ್ರಿಗೆಲ್ಲ ಹೇಳಿದ್ರೆ ಅವ್ರು ಒಪ್ಕೊಂತಾರೆ, ಅವರು ಅದರಿಂದ ಅನುಕೂಲ ಆಗುತ್ತೆ ಅಂದ್ಬಿಟ್ಟಿದ್ದಾನೆ.
ಅದೇ ಒಪ್ಕೊಳ್ತಾರೆ ಅಂತ ಇಂಥ ಒಂದು ಪ್ರಪೋಸಲ್ ಇದೆ.
ಅವ್ರಿಗೆ ಹೇಳಿ ಮಾಡಿಸ್ಕೊಡ್ಬೇಕು.
ಆಮೇಲೆ ಫುಡ್ ಪ್ರೊಸೆಸಿಂಗ್ ಯೂನಿಟ್ಸ್ ಒಂದು ಮಾಡಿಕೊಡಿ ಅಂತ ಹೇಳಿದ್ದೀವಿ.
ಆಮೇಲೆ ಕುಮಾರಸ್ವಾಮಿ ಅವರಿಗೆ ಹ್ಞೂ
ಯಾಕಂದರೆ ಟೊಮೆಟೊ ಮತ್ತು ಮ್ಯಾಂಗೋದು ಇವೆರಡು ಸ್ವಲ್ಪ ಸೀರಿಯಸ್ ಆಗಿ ನೋಡಿ ಅಂತ. ಮತ್ತು Shobha Karandlaje madam, minister of state ಇದಾರಲ್ಲ, ಅದೇನಿದೆ ಎತ್ಕೋಬ, even if it is not in the budget, I try to accommodate ಅಂತ ಹೇಳಿದ್ದಾರೆ.
ಹ್ಞೂ.
ಸೊ ರೈತರಿಗೆ ಉಪಯೋಗ ಆಗುತ್ತೆ ಈ ಅದು ಜೊತೆ ಏನಂದರೆ Mulbagal, ಕೋಲಾರ ಎರಡು ಕಡೆನೂ ಮಾಡಿಕೊಡಿ ಅಂತ ಹೇಳಿದ್ದೀವಿ. ಯಾವುದು ಈ ಟೊಮೆಟೊ ಪಲ್ಪಿಂಗ್ ಯೂನಿಟ್ಸ್. ಆಮೇಲೆ ಮ್ಯಾಂಗೋದು ಆಲ್ರೆಡಿ ಪ್ರೈವೇಟಾಗಿ ಎರಡು ಜನ ಮಾಡ್ತಾಯಿದ್ದಾರೆ ಶ್ರೀನಿವಾಸಪುರದಲ್ಲಿ. ಸೊ ಸ್ವಲ್ಪ ನೋಡಿ ಅಂತ ಹೇಳಿದ್ದೀನಿ. ಎನಿಥಿಂಗ್ is there ತಂದು ಕೊಡಪ್ಪ, ನಾನು ಅಕಾಮಿಡೇಟ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದೀನಿ. ಸೊ ಈ ಏನೇ ಈ ಸೆಷನ್ಸಲ್ಲಿ ನಡೀತಾ ಇದೆಯೋ ಇನ್ನು.